ಹ್ಞೂ ಹ್ಞೂ
ಗುರುಗಳೇ, ಪ್ರೀತಿ ಪಾತ್ರರಿಗೆ ಉಡುಗೊರೆಯನ್ನ ಕೊಡೋದು ಸಾಮಾನ್ಯ.
ಸಹಜ.
ಆದರೆ ಕೆಲವೊಬ್ರು ಹೇಳ್ತಾರೆ ಕೆಲವೊಂದು ವಸ್ತುಗಳನ್ನ ಉಡುಗೊರೆಯಾಗಿ ಕೊಡಬಾರದಂತೆ ಅನ್ನೋ ಒಂದು ಏನ್ ಹೇಳ್ತಾರೆ, ಅದು ಎಷ್ಟು ಸತ್ಯ ಎಷ್ಟು ಮಿಥ್ಯ ಗೊತ್ತಿಲ್ಲದೆ ಕೆಲವರು ಒದ್ದಾಡೋದು ಇದೆ.
ಹ್ಞೂ
ಉದಾಹರಣೆಗೆ ನಾವು ವಾಚ್ ಅನ್ನ ಕೊಡಬಾರ್ದು ಅಂತ ಹೇಳ್ತಾರೆ, ಸೆಂಟನ್ನ ಕೊಡಬಾರ್ದು, ಕರ್ಚೀಫನ್ನು ಕೊಡಬಾರ್ದು, ಮತ್ತೆ ಕನ್ನಡಿ ಆ ರೀತಿಯ ವಸ್ತುಗಳನ್ನು ಕೊಡಬಾರ್ದು, it might be glasses, ಹಾ ಅದನ್ನು ಕೊಡಬಾರ್ದು ಅಂತ ಈ ರೀತಿಯ ಒಂದಷ್ಟು ನಮ್ಮಲ್ಲೇ ಗೊಂದಲಗಳಿದೆ.
ಹ್ಞೂ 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 ಕನ್ನಡಕ. ಹ್ಞೂ ಹೌದು.
ಉಡುಗೊರೆ ಯಾವ್ದ್ಯಾವ್ದು ಕೊಡಬೇಕು ಅನ್ನೋದಕ್ಕಿಂತ ಯಾವ್ದ್ಯಾವ್ದು ಕೊಡಬಾರ್ದು ಅನ್ನೋದ್ರ ಬಗ್ಗೆ ಬೆಳಕನ್ನ ಚೆಲ್ಲಿ ಗುರುಗಳೇ.
ಉಡುಗೊರೆ ಅನ್ನೋದು ಒಂದು, ಜೊತೆಯಲ್ಲಿ ಯಾವ ಉದ್ದೇಶಕ್ಕೆ ಕೊಡ್ತಾರೆ ಅನ್ನೋದು ಎರಡೂ ಕೂಡ ಮುಖ್ಯ ಆಗತ್ತಲ್ವಾ.
ಹ್ಮ್ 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 ಹ್ಮ್
ಗಿಫ್ಟನ್ನು ಕೊಡ್ತಕ್ಕಂಥದ್ದೇನಿದೆ ಇದು ಅವರವ್ರ ಇಷ್ಟಕ್ಕೆ ಯಾವ ಗಿಫ್ಟನ್ನು ಬೇಕಾದರೂ ಕೊಡ್ಬೋದು. ಏನು ಉಡುಗೊರೆಯಾಗಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಏನಂಥ ದೊಡ್ಡ ವಿಚಾರ ಅಂತಲ್ಲ. ಬಟ್ ಏನಿದೆ ಆದರೆ ಅಂತಂದರೆ, ಮುಖ್ಯವಾಗಿ ಕೊಡ್ತಕ್ಕಂಥ ವಸ್ತುಗಳಲ್ಲಿ ಏನು ದ್ರವ್ಯಗಳಿದ್ದಾವೆ, ಪ್ರಾಮಾಣಿಕವಾಗಿ ಶಾಸ್ತ್ರೀಯವಾಗಿ ಯೋಚನೆ ಮಾಡೋದಾದರೆ ಲೋಹ ನಿರ್ಮಿತವಾದ ವಸ್ತುಗಳಲ್ಲಿ ಕಬ್ಬಿಣದ ಅಂಶಗಳು ಇರ್ತಕ್ಕಂಥ ವಸ್ತುಗಳನ್ನು ಗಿಫ್ಟ್ ಕೊಡಬಾರ್ದು. ಚರ್ಮ ನಿರ್ಮಿತವಾಗಿರ್ತಕ್ಕಂಥ ವಸ್ತುಗಳನ್ನು ಗಿಫ್ಟಾಗಿ ಕೊಡಬಾರ್ದು. ಜೀವಕಳೆ ತುಂಬಲಿಕ್ಕೆ ಬರ್ತಕ್ಕಂಥ ದೇವತಾ ಚೈತನ್ಯ ಸ್ವರೂಪಗಳನ್ನು ಗಿಫ್ಟಾಗಿ ಕೊಡಬಾರ್ದು ಅಂತ ಹೇಳುತ್ತೆ. ಅದರಲ್ಲೂ ಮುಖ್ಯವಾಗಿ ಲೋಹ ಮಿಶ್ರಿತ ಅಂತಂದರೆ ಮಿಶ್ರಧಾತು, ಸ್ಟೀಲ್ ಇರಬಹುದು ಅಥವಾ ಪ್ಲಾಸ್ಟಿಕ್ ಇರಬಹುದು ಅಥವಾ ಈ ಕಬ್ಬಿಣದ ವಸ್ತುಗಳಿರಬಹುದು. ಈ ಥರದ ವಸ್ತುಗಳನ್ನು ಉಡುಗೊರೆಯಾಗಿ ಕೊಡ್ತಕ್ಕಂಥದ್ದು ಅಷ್ಟು ಶ್ರೇಯಸ್ಕರ ಅಲ್ಲ. ಮುಖ್ಯವಾಗಿ ಏನಪ್ಪ ಅಂತಂದರೆ ಗಿಫ್ಟ್ ಕೊಡೋರು ತಗೊಳ್ಳೋರು ಅವರವ್ರ ಪರ್ಸ್ನಲ್ಲು, ನೀವೇನು ಗುರುಗಳೇ ಹೇಳೋದು ಅಂತ ನಿಮ್ಗೆ ಅನಿಸ್ಬೋದು. ಆದರೆ ನೆನ್ಪಿಟ್ಕೊಳ್ಳಿ, ಈ ಪ್ರಪಂಚದ ಪ್ರತಿಯೊಂದು ವಸ್ತುವಿನಲ್ಲಿ ಒಂದು ಮುಖ್ಯವಾಗಿರ್ತಕ್ಕಂಥ ಗುಣ ಏನಿದೆ ಅಂದರೆ ಪರಮಾಣು, ಅಣು ಅಂತಕ್ಕಂಥದ್ದಿದೆ. ಅದರೊಳಗಡೆ ಎಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನ್ಗಳಿರ್ತವೆ, ನಿಮಗೆಲ್ಲ ಗೊತ್ತು ಅಲ್ವಾ. ಅದರ ಒಳಗಡೆಗೆ ಶಕ್ತಿ ಸಂಚಯ ಅಂತಕ್ಕಂಥದ್ದು, ಶಕ್ತಿಪಾತವಾಗ್ತಕ್ಕಂಥದ್ದು, ಶಕ್ತಿಯನ್ನು ಹೀರ್ಕೊಳ್ತಕ್ಕಂಥ ಸಾಮರ್ಥ್ಯ ಇದೆ. ಅದು ನೆಗೆಟಿವ್ ಇರ್ಬೋದು, ಪಾಸಿಟಿವ್ ಇರ್ಬೋದು. ಕೆಲವು ವಸ್ತುಗಳಲ್ಲಿ ನೆಗೆಟಿವ್ ಅಂದರೆ ಋಣಾತ್ಮಕವಾಗಿರ್ತಕ್ಕಂಥದ್ದು, ನೆಗೆಟಿವ್ ಎನರ್ಜಿಗಳನ್ನು ಹೀರ್ಕೊಳ್ತಕ್ಕಂಥ ಸಾಮರ್ಥ್ಯ ಕೆಲವು ವಸ್ತುಗಳಲ್ಲಿದೆ. ಉದಾಹರಣೆಗೆ ಹೇಳಬೇಕು ಅಂದರೆ ಚರ್ಮ, ಚರ್ಮದಿಂದ ನಿರ್ಮಿತವಾಗಿರ್ತಕ್ಕಂಥ ವಸ್ತುಗಳಲ್ಲಿ ನೆಗೆಟಿವ್ ವೈಬ್ರೇಷನ್ ಹಿಡ್ಕೊಳ್ಳೋಂಥ ಸಾಮರ್ಥ್ಯ ಇರುತ್ತೆ. ಕಬ್ಬಿಣ, ತುಕ್ಕು ಹಿಡಿದಿರ್ತಕ್ಕಂಥದ್ದು ಅಥವಾ ಹಳೆಯ ಪ್ಲಾಸ್ಟಿಕ್ ವಸ್ತುಗಳು, ಇವುಗಳೆಲ್ಲದರಲ್ಲೂ ಕೂಡ ಹಿಡ್ಕೊಳ್ತಕ್ಕಂಥ ಒಂದು ಸಾಮರ್ಥ್ಯ, ನೆಗೆಟಿವ್ ಎನರ್ಜಿಯನ್ನು ಹಿಡ್ಕೊಳ್ತಕ್ಕಂಥ ಸಾಮರ್ಥ್ಯ ಇರುತ್ತೆ. ಹಾಗಾಗಿ ಇವುಗಳನ್ನು ಉಡುಗೊರೆಯಾಗಿ ಕೊಡ್ತಕ್ಕಂಥದ್ದು ಅಷ್ಟು ಸೂಕ್ತವಲ್ಲ. ಹಾಗೂ ಒಂದೊಮ್ಮೆ ತಗೊಂಡು ಆಗಿದೆಯಪ್ಪ, ಈಗ ಏನು ಮಾಡೋಕ್ಕಾಗತ್ತೆ ಗುರುಗಳೇ, ಅವರೇನೋ ತುಂಬ ವಿಶ್ವಾಸದಿಂದ ಕೊಟ್ಟರು, ಪ್ರೀತಿಯಿಂದ ಕೊಟ್ಟರು, ಕೆಲವು ಕಾಲ ಅದನ್ನು ಇಟ್ಕೊಳ್ಳಿ, ನೀವು ಅವ್ರ ಮೇಲಿನ ವಿಶ್ವಾಸ ಇದೆ, ಪ್ರೀತಿ ಇದೆ, ತಪ್ಪೇನೂ ಇಲ್ಲ ಅದರಲ್ಲಿ.
ಕೆಲವು ಕಾಲ ಇಟ್ಕೊಳ್ಳಿ. ಪ್ರತಿಯೊಂದಕ್ಕೂ ಒಂದು ಅದರದ್ದೇ ಆದಂಥ ವ್ಯಾಲಿಡಿಟಿ ಇರುತ್ತೆ ಅಲ್ವಾ? ಆ ವ್ಯಾಲಿಡಿಟಿ ಕಾಲ ಮುಗಿದ ಮೇಲೆ ಅದನ್ನು ಖಂಡಿತವಾಗಿ ವಿಸರ್ಜನೆ ಮಾಡಿಬಿಡಿ. ಅದನ್ನು ಥ್ರೋ it out ಅಂತ ಅದನ್ನು ವಿಸರ್ಜನೆ ಮಾಡಬೇಕು, ಬಿಸಾಕಬೇಕು ಅಂತಲೇ ನಾನು ಬೇಕಾದ್ರೆ ಬಾಯಿ ಬಿಟ್ಟು ಹೇಳ್ತೀನಿ, ತಪ್ಪಾಗಿ ತಗೊಳ್ಬೇಡಿ. ಕಾರಣ ಏನಪ್ಪ ಅಂತಂದರೆ ಪ್ರತಿಯೊಂದಕ್ಕೂ ಅದರದ್ದೇ ಆದಂಥ ಒಂದು ಕಾಲಮಿತಿ ಇದೆ. ಮನುಷ್ಯನ ಶರೀರ ಕೂಡ ಯಾವಾಗ ಅದು ಯೂಸ್ಲೆಸ್ ಅಂತಾಗುತ್ತೋ ಆವಾಗ ಜೀವ ಅದನ್ನು ಬಿಸಾಕ್ಬಿಟ್ಟು ಹೊರಟೋಗ್ತದೆ ದೇಹವನ್ನು ಬಿಟ್ಟು, ಗೊತ್ತಿದೆ ಅಲ್ವಾ? ಹಾಗಾಗಿ ಪ್ಲಾಸ್ಟಿಕ್ ವಸ್ತುಗಳು ತುಂಬ ಹಾರ್ಡ್ ಪ್ಲಾಸ್ಟಿಕ್ ಆಗಿದ್ದ ಪಕ್ಷದಲ್ಲಿ ಎರಡು ವರ್ಷಗಳ ಕಾಲ ಅದನ್ನು ಇಟ್ಕೋಬಹುದು. ಕಬ್ಬಿಣ ಅಥವಾ ಬೇರೆ ಲೋಹಗಳಾದರೆ ತುಕ್ಕು ಹಿಡಿದ ತತ್ಕ್ಷಣ ಅದನ್ನು ಬಿಸಾಕಬೇಕು. ತುಕ್ಕು ಹಿಡಿತು ಅಂತಂದರೆ ಅದು ಮತ್ತೆ ಅದನ್ನು ಉಪಯೋಗಿಸೋಕೆ ಇಟ್ಕೋಬಾರ್ದು. ಎರಡು ವರ್ಷಗಳ ಮೇಲೆ ಯಾವುದೇ ವಸ್ತುಗಳನ್ನು ಇಟ್ಕೊಳ್ತಕ್ಕಂಥದ್ದಲ್ಲ, ಪ್ಲಾಸ್ಟಿಕ್ಕನ್ನು ಇಟ್ಕೊಳ್ಳೇಬಾರ್ದು. ಇನ್ನು ಲೋಹಗಳಲ್ಲಿ ಮಿಶ್ರಲೋಹ ಧಾತು ಲೋಹಗಳಾದ ಪಕ್ಷದಲ್ಲಿ ಸ್ವಲ್ಪ ಜಾಸ್ತಿ ಬೆಲೆ ಬಾಳ್ತಕ್ಕಂಥದ್ದು, ಉದಾಹರಣೆಗೆ ಬೆಳ್ಳಿನೋ ಬಂಗಾರನೋ ಇದೆ ಹೇಳಿ ಆದರೆ ಅದನ್ನು ಏನು ಮಾಡಬೇಕು ಅಂತಂದರೆ ಕೆಲವು ದಿನಗಳ ಕಾಲ ಒಂದು ಪಾತ್ರೆಯಲ್ಲಿ ಉಪ್ಪು ನೀರನ್ನು ಹಾಕಿ ಅದನ್ನು ಸೂರ್ಯನ ಬಿಸಿಲಿನಲ್ಲಿ ಇಡಬೇಕು. ಸೂರ್ಯನ ಬಿಸಿಲಿನಲ್ಲಿಟ್ಟು ಅದನ್ನು ತೆಗೆದು ತೊಳೆದು ಆನಂತರ ಉಪಯೋಗಿಸ್ಕೋಬೋದು. ಹೇಗೆ ಅಂದರೆ ಮೂರು ಮೂರು ತಿಂಗಳಿಗೆ ಒಂದು ಸಾರಿ ಆದ್ರೂ ಆ ಥರ ಮಾಡ್ಕೋಬೇಕು. ಆ ಥರ ಮಾಡಿಟ್ಕೊಂಡ್ರೆ ಇಟ್ಕೋಬೋದು, ತೊಂದರೆ ಇಲ್ಲ. ಆದಷ್ಟು ಈ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಂಡ್ರೆ ಅವರಿಗೆ ಒಳ್ಳೆಯದು.
ಬಹುಶಃ ಇವತ್ತು ಈ ವಿಚಾರ ಎಲ್ಲರಿಗೂ ತಿಳಿದುಕೊಳ್ಳೇಬೇಕಾಗಿರುವಂತಹ ಅದ್ಭುತವಾದ ವಿಚಾರವನ್ನ ತಿಳಿಸ್ಕೊಟ್ರಿ ಗುರುಗಳೇ, ಧನ್ಯವಾದಗಳು.